My YouTube channel. ನೋಡ್ಕೊಳ್ಳಿ, ಈ ತಿಂಗಳ gruhalakshmi yojana ಮತ್ತು ಅನ್ನಭಾಗ್ಯ ಯೋಜನೆ ಹಣ ಚೆಕ್ ಮಾಡೋದು ಯಾವ ಥರ ನೋಡ್ಕೊಳ್ಳಿ. ಒಟ್ಟಾಗಿ ವರ್ಗಾವಣೆ ಆಗಿದೆ ಅಂತೆ. ನೀವು ಕೂಡ ಚೆಕ್ ಮಾಡ್ಕೊಳ್ಳಿ, ನಮಗೂ ಕೂಡ ಬಂದಿದೆ, ನಿಮಗೂ ಕೂಡ ಬಂದಿದೆಯಲ್ಲ ಅಂತ ಯಾವ ಥರ ಚೆಕ್ ಮಾಡ್ಕೊಳೋದಂತ ತಿಳಿಸ್ಕೊಡ್ತೀನಿ. ಯಾವ ಡಿಸ್ಟಿಕಲ್ಲಿ ಬಂದಿದೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ರಾಜ್ಯದ ಎಲ್ಲ ಮಹಿಳೆಯರಿಗೆ ಕೂಡ ತುಂಬಾ ಜಾರಿಯಾಗಿರೋದು ಎರಡು ಸಾವಿರ ರೂಪಾಯಿ ಬರ್ತಾ ಇರೋದು gruhalakshmi ಕಂತಿನ ಮಾತ್ರ. ತುಂಬ ಚೆನ್ನಾಗಿ ಇದನ್ನು ಎಲ್ಲರಿಗೂ ಕೂಡ ಬರ್ತಾ ಇದೆ, ನಿಮಗೂ ಕೂಡ ಬಂದಿರುತ್ತೆ. gruhalakshmi yojana ಐದನೇ ಕಂತಿನ ಹಣ ಎಲ್ಲ ರಾಜ್ಯ ಜಿಲ್ಲೆಗಳಿಗೂ ಮೂರು ದಿನಗಳ ಜಮಾ ಆಗುತ್ತಿದೆ. ಇದುವರೆಗೂ ಒಂದು ಕಂತಿನ ಹಣ ಬಾರದೇ ಇದ್ದವರು ಮಹಿಳೆಯರು ಬ್ಯಾಂಕ್ ಖಾತೆಗೆ ಮತ್ತೊಮ್ಮೆ ಆಧಾರ್ ಕಾರ್ಡ್ ಸೀಡಿಂಗ್ ಮಾಡಿಸಿದ ನಂತರ ಐದು ದಿನದ ಕಂತಿನ ಹಣ ತಪ್ಪದೇ ಬರುತ್ತೆ. ಈ ಕೆಳಗಿನ ನೀವು ನಿಮ್ಮ ಬಂದಿದೆಯೋ ಇಲ್ಲ ಅಂತ ಚೆಕ್ ಮಾಡ್ಕೊಳಕ್ಕೆ ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡಿ ಬಿ ಟಿ ಅಂತ, ಡಿ ಬಿ ಟಿ ಕರ್ನಾಟಕ ಅಂತ ಆ್ಯಪ್ ಇರುತ್ತೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ಜನವರಿದು ಹದಿಮೂರನೇ ತಾರೀಕಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಬರ್ತಾ ಇದೆ, ನೋಡ್ಕೊಳ್ಳಿ. ಕೆಲವೊಬ್ರಿಗೆ ಬಿದ್ದಿದೆ, ಕೆಲವೊಬ್ರಿಗೆ ಬಿದ್ದಿಲ್ಲ. ಇದಕ್ಕೆ ತುಂಬ ಕಾರಣ ಇದೆ. ಈ ಥರ ಚೆಕ್ ಮಾಡ್ಕೋಬೋದು, ನೋಡ್ಕೊಳ್ಳಿ. ಒಬ್ರಿಗೆ ಬಿದ್ದಿದೆ ಹದಿಮೂರನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು, ಓಕೆನಾ, ಈ ವರ್ಷದ ಬಿದ್ದಿದೆ. ನಿಮಗೂ ಕೂಡ ಬಿದ್ದಿರುತ್ತೆ. ಯಾವ ಥರ ಚೆಕ್ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳಿ. ಹೀಗಾಗಿ ಇದುವರೆಗೂ ಒಂದು ಕಂತಿನ ಹಣ ಬಂದಿಲ್ಲ ಎಂದವರು ಬೇಗನೆ ಹೋಗಿ ಆಧಾರ್ ಕಾರ್ಡ್ ಸೀಡಿಂಗ್ ಮಾಡಿಸಿ. ಗೃಹಲಕ್ಷ್ಮಿಯ ಹಣ ಮತ್ತು ಅನ್ನಭಾಗ್ಯ ಹಣ ಡಿ ಬಿ ಟಿ ನೇರವಾಗಿ ಬೀಳುತ್ತೆ. ಇವಾಗಲೇ gruhalakshmi ಅಮೌಂಟ್ನ ಚೆಕ್ ಮಾಡ್ಕೊಳಕ್ಕೆ ಒಂದು ಲಿಂಕ್ ಬಿಟ್ಟಿದ್ದಾರೆ, ಅದನ್ನು ನಿಮಗೆ ವೆಬ್ಸೈ ಇದರ ವೆಬ್ಸೈಟಲ್ಲಿ ಸಿಗುತ್ತೆ, ನೋಡ್ಕೊಳ್ಳಿ. ಅದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ ಕೂಡ ಮಸ್ತ್ ವಿಡಿಯೋ ಇದೆ, ನೋಡ್ಕೊಳ್ಳಿ. ಇವಾಗ ಯಾವ ಥರ ಚೆಕ್ ಮಾಡ್ಕೊಳೋದು ಅಂತ ನೋಡ್ಕೊಳ್ಳಿ, ಓಕೆನಾ. ಈ ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಇದನ್ನ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡಿದ ತಕ್ಷಣ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ, ಅದನ್ನು ಎಂಟರ್ ಮಾಡಿ. ಎಂಟರ್ ಮಾಡಿದ ತಕ್ಷಣ ಒಂದು ಒ ಟಿ ಪಿ ಬರುತ್ತೆ, ಅದನ್ನು ಕೂಡ ಎಂಟರ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ಇಲ್ಲಿ ಬಾಕ್ಸ್ ಇದೆಯಲ್ಲ, ಒ ಟಿ ಪಿ ಅಂತ ಬರುತ್ತೆ, ಅದನ್ನು ಎಂಟರ್ ಮಾಡಿ. ಎಂಟರ್ ಮಾಡಿದ ತಕ್ಷಣ ವೆರಿಫೈ ಆಗುತ್ತೆ, ವೆಯ್ಟ್ ಮಾಡಿ. ವೆರಿಫೈ ಆದ ತಕ್ಷಣ ನಿಮಗೆ ಈ ಥರ ಓಪನ್ ಆಗುತ್ತೆ. ಕ್ರಿಯೇಟ್ ಒಂದು ಪಿನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಕ್ರಿಯೇಟ್ ಮಾಡಿದ ತಕ್ಷಣ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ ತಕ್ಷಣ ಈ ಥರ ಬರುತ್ತೆ ನಿಮಗೆ ಪೇಜು. ಅಲ್ಲಿ ಪೇಮೆಂಟ್ ಸ್ಟೇಟಸ್ ಅಂತ ಆಪ್ಷನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ gruhalakshmi ಅನ್ನಭಾಗ್ಯ ಯೋಜನೆ ನೋಡ್ಕೊಳ್ಳಿ, ಬಸವ ಜಯಂತಿ ಯೋಜನೆ ಅಂತ ಮೂರು ಆಪ್ಷನ್ ಸಿಗುತ್ತೆ. ನಿಮ್ದು ಯಾವ ಯೋಜನೆ ನೋಡಿಕೊಂಡು ಅದನ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಚೆಕ್ ಮಾಡ್ಕೋಬೋದು. ತಿರ್ಗಾ ಇಲ್ಲಾಂದರೆ ಮಾಮೂಲಿ ವೆಬ್ಸೈಟ್ ಬಿಟ್ಟಿದ್ದಾರೆ, ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು. ಯಾವ ಡಿಸ್ಟಿಕ್ ಯಾವ ಮಂತಿಂದ ಬಿದ್ದಿದೆ gruhalakshmi yojana ಅಮೌಂಟ್ ಅಂತ ಕೂಡ ಚೆಕ್ ಮಾಡ್ಕೊಳ್ಳಿ. ಅನ್ನಭಾಗ್ಯ ಯೋಜನೆದು ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದಕ್ಕೊಂಥರ ವೆಬ್ಸೈಟ್ ಇದೆ, ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ ಅಮೌಂಟು ಬಿದ್ದಿದೆಯಲ್ಲ ಅಂತ. ಬಿದ್ದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಬಿದ್ದಿಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಅಕಸ್ಮಾತ್ ಬಿದ್ದಿಲ್ಲ ಅಂದರೆ ಒಂದು ಬೇರೆ ಅಕೌಂಟ್ನ ಓಪನ್ ಮಾಡಿ, ಪೋಸ್ಟ್ ಆಫೀಸಲ್ಲಿ ಓಪನ್ ಮಾಡಿ, ನಿಮಗೆ ಖಚಿತಂಗ ಪಕ್ಕ ಬೀಳುತ್ತೆ, ಓಕೆನಾ. ಇದೇ ರೀತಿ ನೋಡ್ತಾ ಇರಿ. Thank you for watching this video. Take care, bye.